ಇವತ್ತು ನಮ್ಮ ಕೃಷ್ಣ ಭಾಗ್ಯ ಜಲ ನಿಗಮದ ಪುನರ್ವಸತಿ ಮುಳುಗಡೆ ಕ್ಯಾನಲ್ ಈ ರೈತರ ಭೂ ಪರಿಹಾರದ ಬಗ್ಗೆ ನಾವು ಒಂದು ತೀರ್ಮಾನ ಮಾಡಬೇಕು ಅಂತೇಳಿ ಅವ್ರ ಹತ್ರ ಸುಮಾರು ಮೂರು ಮೂರು ನಾಲ್ಕು ರೌಂಡ್ ಚರ್ಚೆ ಮಾಡಿದ್ದೇವೆ ಮುಂದೆ ಬೊಮ್ಮಾಯಿಯವರ ಸರ್ಕಾರದಲ್ಲಿ ಒಂದು ಸಂಪುಟ ಸಭೆಯಲ್ಲಿ ಮತ್ತು ಕ್ಯಾಬಿನೆಟ್ ಸಬ್ ಕಮಿಟಿಯವರು ಒಂದು ದರವನ್ನ ನಿಗದಿ ಮಾಡಿದ್ರು ನಮ್ಗೆನ ಗೊತ್ತಿದೆ ಇಪ್ಪತ್ನಾಲ್ಕು ನೀರಾವರಿ ಇಪ್ಪತ್ತು ಬೇಸಾಯಕ್ಕೆ ತೀರ್ಮಾನ ಮಾಡಿದ್ರು ಒಂದಷ್ಟು ಚೆಕ್ ಕೂಡ ಒಂದು ಮೂರ್ನಾಲ್ಕು ಚೆಕ್ ಕೂಡ ಕೊಟ್ಟಿದ್ರು ಕನ್ಸರ್ಟ್ ಅಕ್ವಿಷನ್ಗೆ ಆದರೆ ಯಾರು ರೈತ ಒಪ್ಪಲಿಲ್ಲ ಸೊ ಅನೇಕ ರೈತರೆಲ್ಲ ಧರಣಿ ಕುತ್ಕೊಂಡು ಹೋರಾಟ ನಡೆಸ್ತಾ ಇದ್ರು ತಮ್ಮ ಸ್ಥಳೀಯ ಶಾಸಕರುಗಳು ಕೆಲವರೆಲ್ಲ ರೈತ ಮುಖಂಡಗಳು ಅವರೆಲ್ಲ ಜೆ ಎಂ ಮತ್ತು ಬೇರೆಯವರು ಇನ್ನು ಈ ಭಾಗದ ಎಲ್ಲ ಶಾಸಕರು ಸೇರಿ ನಮ್ಮ ಹತ್ರ ಮುಖ್ಯಮಂತ್ರಿಗಳ ಬಂದು ಭೇಟಿ ಮಾಡಿ ನಾವು ಬೆಳಗಾವಿಯಲ್ಲಿ ಒಂದು ಸಭೆಯನ್ನು ಮಾಡಿದವ್ರು ಆ ಪ್ರಕಾರ ಕ್ಯಾಬಿನೆಟ್ಗೂ ಕೂಡ ಒಂದು ನಮ್ಮ ಅಧಿಕಾರಿಗಳು ಮತ್ತು ನಾನು ಕೂಡ ಕೆಲವು ಪ್ರಸ್ತಾವನೆಯನ್ನು ಅವರಿಗೆ ಸಲ್ಲಿಸಿದ್ದೆ ಅನೇಕ ಕೋರ್ಟ್ಗಳಲ್ಲಿ ಹತ್ತು ಬಷ್ಟು ನೂರಷ್ಟು ಇನ್ನೂರಷ್ಟು ಮುನ್ನೂರಷ್ಟು ಹತ್ತು ಪಟ್ಟಷ್ಟು ಎಲ್ಲ ಕೂಡ ಕೋರ್ಟಲ್ಲಿ ಕೂಡ ಕೆಲವು ಡಿಸನ್ಸ್ ಆಗಿದೆ ಅದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಕನ್ಸಲ್ಟ್ ಅಕ್ವಿಷನ್ ಮಾಡ್ಕೋಬೇಕು ಅಂತೇಳಿ ಆ ಒಂದು ಅಭಿಪ್ರಾಯಕ್ಕೆ ಬಂದು ರೈತರ ಹೋಗಿ ನಮ್ಮ ತಿಮ್ಮಪುರಿಗೆ ಕಳಸಿಸಿ ರೈತರ ಏನು ಒಂದು ಇಂಟ್ರೆಸ್ಟ್ ಇತ್ತು ಅದನ್ನು ವಿಡ್ರಾ ಮಾಡಿಸ್ತೋ ಅದಾದಮೇಲೆ ತಿರ್ಗಾ ಕರೆದು ಚರ್ಚೆ ಮಾಡಿದ್ದೇವೆ ಕ್ಯಾಬಿನೆಟ್ಗೂ ಕೆಲವು ವಿಚಾರ ಪ್ರಸ್ತಾವನೆ ಮಾಡಿದ್ದೇವೆ ಕ್ಯಾಬಿನೆಟಲ್ಲೂ ಕೂಡ ಈ ಬಗ್ಗೆ ತಿರ್ಗ ಒಂದ್ಸತಿ ನಾವು ಏನು ತೀರ್ಮಾನ ಮಾಡ್ತೀವಿ ಅದು ಉಳ್ಕೊಳ್ಬೇಕು ಕಾರ್ಯರೂಪಕ್ಕೆ ಬರಬೇಕು ಸೊ ನಮ್ಮ ಶಾಸಕರುಗಳು ನಮ್ಮ ಮಂತ್ರಿಗಳು ಮತ್ತು ಎಲ್ಲ ಪಾರ್ಟಿಯವರು ಬರೀ ಕಾಂಗ್ರೆಸ್ ಪಾರ್ಟಿ ಬಿ ಜೆ ಪಿ ಅಂತ ರೈತರು ಎಲ್ಲರೂ ಸೇರಿ ವಿಶ್ವಾಸಕ್ಕೆ ತೀರ್ಪುಕೊಳ್ಬೇಕು ಅಂತೇಳಿ ಇವತ್ತು ಮತ್ತೆ ರೈತರನ್ನ ಎಲ್ಲ ಶಾಸಕರು ವಿಧಾನ ಪರಿಷತ್ ಸದಸ್ಯರು ಮತ್ತು ನಮ್ಮ ಮಂತ್ರಿಗಳನ್ನು ಅಷ್ಟು ಜನನೂ ಕೂಡ ಕರೆದು ಇವತ್ತು ಒಂದು ಮೀಟಿಂಗನ್ನು ನಾನು ಮಾಡಿದ್ದೇನೆ ಅವ್ರದ್ದು ಭಾಳ ಒತ್ತಾಯ ಇದೆ ಅವ್ರದ್ದು ಗಗನದಲ್ಲಿದೆ ನಾವು ಮಧ್ಯಮದಲ್ಲಿದ್ದೀವಿ ಸೊ ಇದಕ್ಕೆ ಏನಾದರೂ ಮಾಡಿ ಒಂದು ತೀರ್ಮಾನ ಮಾಡಬೇಕು ಅಂತ ಇದೆ ಸೊ ಅವರು ಫೈನಲ್ ಅವ್ರದ್ದು ಒಪಿನಿಯನ್ ಕೊಟ್ಟಿದ್ದಾರೆ ನಾನು ಇನ್ನೂ ಒಂದು ಐದಾರು ಜನ ಲೀಡರ್ಸ್ಗೆ ಮತ್ತು ರೈತ ಮುಖಂಡಗಳಿಗೆ ಎಲ್ಲ ನೀವು ನೀವಿರಿ ಇನ್ನು ಫೈನಲ್ ಅಂತ ಹೇಳಿದ್ದೇನೆ ನಾನು ಚೀಫ್ ಮಿನಿಸ್ಟರ್ನ ಕೂಡ ಇದೇನು ಸಭೆ ನಡೀತು ನಾನು ಅದನ್ನು ಅವಕ್ಕೆ ಫೋನ್ ಮುಖಾಂತರ ತಿಳಿಸಿದ್ದೇನೆ ಫೈನಾನ್ಸ್ ಅವ್ರನ್ನ ಕರೆಸ್ತೀವಿ ನಾಳೆ ಕ್ಯಾಬಿನೆಟ್ ಇದೆ ಅಷ್ಟು ಒಳಗಡೆ ಟೈಮ್ನ ಫಿಕ್ಸ್ ಮಾಡಿಕೊಟ್ಟು ಒಂದು ರೌಂಡು ನಮ್ಮ ಎಮ್ ಎಲ್ ಎಗಳಿಗೂ ತಿಳಿಸಿದ್ರು ಅದು ಇರಿ ಬೆಂಗಳೂರಲ್ಲಿ ಅಂತ ಹೇಳಿ ನಾವು ಅಲ್ಲಿಗೆ ಒಂದು ಏನಾದರೂ ಮಾಡಿ ಒಂದು ಸ್ವರೂಪಕ್ಕೆ ಬರ್ತೇನೆ ನಾನು ಎಲ್ಲ ರೈತರಿಗೆ ನಾನು ಮನವಿ ಮಾಡಿಕೊಡೋದು ನೀವು ಸರ್ಕಾರದ ಗಮನ ಕೂಡ ಇಟ್ಕೊಳ್ಬೇಕು ನಮ್ಮ ಬಿಜಾಪುರ್ ಸಂಬಂಧಪಟ್ಟಂಥ ಕೆಲವು ರೈತರುಗಳು ಅವರು ನಮಗೆಲ್ಲ ಕ್ಯಾನಲ್ ಸಂಬಂಧಪಟ್ಟಂತೆ ಬೇಕಾದ್ರೆ ನಮಗೆ ನೀವೇನಾದರೂ ತೀರ್ಥ ನ್ಯಾಯಯುತವಾಗೇ ತೀರ್ಮಾನ ಮಾಡಿ ಅವರು ಜಮೀನು ಕಳ್ಕೊಳ್ತಾ ಇದ್ದಾರೆ ಕಳ್ಕೊಂಡು ಅವ್ರಿಗೆ ಸಾನುಭೂತಿಯಿಂದ ಹೇಳಿ ಅಂತೇಳಿ ನಮ್ಮ ಈಶನೇಗೌಡ ಪಾಟೀಲ್ ಕೂಡ ಪ್ರಸ್ತಾವನೆಯನ್ನು ಮಾಡಿತ್ತು ಹೋದ ವಾರ ನಾನು ಎಚ್ ಕೆ ಪಾಟೀಲು ಎಂ ಬಿ ಪಾಟೀಲು ಶಿವಾನಂದ್ ಪಾಟೀಲಲ್ಲಿ ನಾವು ಒಂದು ಆ ಮೀಟಿಂಗ್ ಕೂಡ ನಾವು ಅಲೌ ನಾವು ಮಾಡಿದ್ದು ಇವತ್ತು ಎಲ್ಲವೂ ಕರೆಸಿ ಆ ಮೀಟಿಂಗಿನ ಹಿನ್ನೆಲೆಯಲ್ಲಿ ಇವತ್ತೆಲ್ಲ ಕರ್ ಮಾಡಿದ್ದೀವಿ ಬಹುಶಃ ಈಗ ತಿರ್ಗಿ ಫೈನಾನ್ಸ್ ಹತ್ರ ಒಂದು ರೌಂಡ್ ಚರ್ಚೆ ಮಾಡಿ ಯಾಕೆಂದರೆ ಸರ್ಕಾರಕ್ಕೆ ಎಷ್ಟೆಲ್ಲ ಬರ್ಡನ್ ಬರ್ತದೆ ಈ ಡಿಲೇ ಆಗೋದ್ರಲ್ಲಿ ಏನೇನು ತೊಂದರೆ ಆಗ್ತದೆ ಅಂತೇಳಿ ಈ ಮಧ್ಯೆ ನಮ್ಮ ಸೆಂಟ್ರಲ್ ಮಿನಿಸ್ಟ್ರು ಕೂಡ ನಾನು ಅವರು ಒತ್ತಾಯ ಮಾಡ್ತಾ ಇದ್ದೀನಿ ಈ ಅವಾರ್ಡ್ನ ಜಲ್ದಿ ನೀವು ಪಾಸ್ ಮಾಡಬೇಕು ಅಂತ ಅವರು ಕೂಡ ನನಗೆ ಡೇಟ್ನ ನಾನು ಫಿಕ್ಸ್ ಮಾಡ್ತೀನಿ ಅಂತ ನಿನ್ನೆ ಅವರು ಕೂಡ ನನಗೆ ಸಂದೇಶವನ್ನು ಕಳಿಸ್ಕೊಟ್ಟಿದ್ದಾರೆ I think on the Sir, in English, Krishna Today we had a meeting of all the farmers, legislators, council, councilors, ministers of the uh, Krishna uh, Water basin area. basin area regarding the uh, taking of the wall to the 524 uh, and the award has to be passed. In that, uh, several rounds of meeting was been held. Issues have been discussed in the cabinet also. There are various judgments in the Supreme Court and High Court which they have passed uh, more than uh, 100 times, 1000 times and all. It is very finding difficult to view such a plan for the uh, development area which they are the re-aggression area. But now we are concentrating much on the land acquisition which will be submerged for this, uh, uh, for this project. But the Karnataka government is committed to see that we want to complete this uh, uh, project as early as possible. So I think we will take a final call. Tomorrow again there is a cabinet. I have requested the uh, ministers and MLAs to stay back in uh, Bangalore so that we will have a, a indoor meeting with the chief minister along with our finance department so that we want this project to be to go through. And we want to take the interest of the farmers. We want to take their consent. बि्युनिटी लैंड एक्विजिशन हैज ओनली रिस्पांसिबिलिटी दिस इज द विजन ऑफ द मीटिंग टुडे सर अरुमे मैदानದಲ್ಲಿ ಐದನೇ ತಾರೀಖಿನ ಕಾರ್ಯಕ್ರಮ ಐವಷನ್ ಮಾಡ್ಕೊಳ್ಳೋಣ ಮತ್ತು ಈ ದುರನಾಕ್ಕೆ ಸಹ ಕಾರ್ಯಕ್ರಮಕ್ಕೆ 2000 ತಗೊಂಡಿರುವಂತವರಿಗೆ ಭಾಷಣ ಕೌಶಲ್ಯ ಮಾಡ್ಕೊಳ್ತೀರಾ ಮೇರೆ ಒಂದು ಧರ್ಮ ಪ್ರಚಾರಕರು ಇರುತ್ತಾರೆ 2000 ತಗೊಂಡಿ ಬಂದಿ ಧರ್ಮ ಪ್ರಚಾರವನ್ನ ಮಾಡೋಕುಳ್ಳಾರ್ ಅಂತ ಸಕ್ಷಿ ಟೋಟಲಿ ಆಗುತ್ತೆ ಸರ್ ನನಗೆ ಗೊತ್ತಿಲ್ಲ ಅದು ಏಕ ಧಾರ್ಮಿಕ ಸಮೇಗಲ್ ನಡೆಯತವೆ ಯಾರ್ಯಾರು ಬಂದು ಏನೇನು ಪ್ರಚಾರ ಮಾಡ್ತಾರೋ ನಮ್ಮ ದೇಶದ ಹಿತ ಅವರ ಧರ್ಮದ ಹಿತಕ್ಕೆ ಯಾರು ಮಾಡ್ತಾರೆ ಅದಕ್ಕೆ ನಾವು ಯಾವುದು ಕೂಡ ಇನ್ವಾಲ್ವ್ ಆಗಲಿಕ್ಕೆ ನಾವು ಇಲ್ಲಿ ಕೂಡ ಬೇಕಾದಷ್ಟು ಜನ ಇಂಟರ್ ಲೆವೆಲ್ ಧರ್ಮ ಪ್ರಚಾರಗಳೆಲ್ಲ ಬಂದು ಬೆಂಗಳೂರಲ್ಲಿ ಭಾಷಣ ಮಾಡಿಬಿಟ್ಟು ಭಾರತದಲ್ಲಿ ಮಾಡಿಬಿಟ್ಟು ಅದು ಬಿಟ್ಟು ನಾನು ಯಾವುದು ವಿಚಾರ ಮಾತಾಡ್ತೀನಿ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ